ನಂಬರ್ ಟೂ, ಇದನ್ನ ಬಹಳ ನಾನು ಎಲ್ಲಾ ಕಡೆ ಓಪನ್ ಅಪ್ ಆಗಿ ಹೇಳೋದು, ಆ ಹುಡುಗ ಹುಡುಗಿಯರ್ ಸರಿ ಇಲ್ಲ ಅಂತಾನೆ. ಅಂದ್ರೆ ಅದು ಎಮೋಷನಲಿ ಸರಿ ಇದವೋ ಇದು ಇಲ್ವೋ, ಇನ್ನೇನೋ ಮಿಸ್ ಆಗಿ ಬಿಹೇವಿಯರ್ ಅಟ್ಯಾಚ್ ಮಾಡ್ಕೊಂಡಿದ್ದೀರೋ ಗೊತ್ತಿಲ್ಲ. ಬಟ್ ನಾನು ಹೇಳೋದು ನೂರು ಇಲ್ಲಿರೋ ಎಲ್ಲರಿಗೂ ಅಪ್ಲೈ ಆಗತ್ತೆ ಅನ್ಕೋಬೇಡ್ರಿ, ಬಟ್ ಬಹುತೇಕ ಜನರಿಗೆ ಅಪ್ಲೈ ಆಗತ್ತೆ. ಬಹುತೇಕ ಜನರು ಅದು ಫಾಲೋ ಮಾಡ್ತಾ ಇಲ್ಲ. That is called ದಿನಚರ್ಯ ಮುಗೀತು. ನಂಬರ್ ಟೂ is ಬ್ರಹ್ಮಚರ್ಯ. ಬ್ರಹ್ಮಚರ್ಯ ಮೀನ್ಸ್ ನಿಮ್ಮ ಮನಸ್ಸನ್ನ ನಿಮ್ಮ ಸಕ್ಸಸ್ಸಿನವರೆಗೂ you should control, hundred percent control ಮಾಡ್ಬೇಕು. ಬ್ರಹ್ಮಚರ್ಯ ಅಂದ್ರೆ ಕೇವಲ ಫಿಸಿಕಲ್ ಆಗಿ ನಾನು ಬ್ರೋಕ್ ಆಗ್ತೀನಿ ಅಂತ ಅಷ್ಟೇ ಅಲ್ಲ, ಎಮೋಷನಲ್ ಬ್ರೋಕ್ ಕೂಡ ಆಗ್ಬಾರ್ದು. ಯಾರು ಈಗಾಗ್ಲೇ ನೀವು ಲವ್ ಅಲ್ಲಿ ಗಿವ್ ಅಲ್ಲಿ ಇಲ್ವೋ, I hats off to you. ಅದನ್ನ ಕೀಪ್ ಮೇಂಟೈನ್, ಅದನ್ನ ನೀವು ಚೆನ್ನಾಗಿ ಮೇಂಟೈನ್ ಮಾಡ್ರಿ. ಈಗ ಆಲ್ರೆಡಿ ಬಿದ್ದ್ಬಿಟ್ಟಿದ್ದೀರಾ, ನಿಮ್ಮನ್ನ ಹೊರಗ್ ಬರ್ರಿ ಅಂತ ಹೇಳ್ಬಿಟ್ರೆ ನೀವೇನ್ ನನಗೆ ಹೊರಗ್ ಹಾಕ್ತೀರಾ, ನೀವ್ ಹೊರಗ್ ಬರಲ್ಲ. I know that. ಅವರು ಅದನ್ನ ಒಂದು ಹಿತಮಿತದಲ್ಲಿ ಒಂದು ಇದ್ರಲ್ಲಿ ಕಂಟ್ರೋಲ್ ಮಾಡಿ ಅದ್ ಹೇಗೆ ನೀವು ನಿಯಂತ್ರಿಸಬೇಕು ನೋಡಿಕೊಂಡು ಕಂಟ್ರೋಲ್ ಅಲ್ಲಿ ಇಟ್ಕೋಬೇಕು. ಅದನ್ನ ವೆರಿ ಫಸ್ಟ್ ಸೀರಿಯಸ್ ಅಂದ್ರೆ ಫಿಸಿಕಲಿ ಅಂತೂ ನೀವು ಲವ್ ಅಲ್ಲಿ ಇದ್ರೆ ಹತ್ರಕ್ಕೆ ಹೋಗ್ಬಾರ್ದು, ಜೊತೆಗಿರ್ಬೇಕು, ಜಸ್ಟ್ ಡಿಸ್ಟೆನ್ಸ್ ಅಲ್ಲಿ ಮಾತಾಡ್ಬೇಕು, ಹಾಯ್ ಬಾಯ್. ಅದನ್ನು ಕಂಟ್ರೋಲ್ ಮಾಡಿ ಒಂದಷ್ಟು ಕಂಟ್ರೋಲ್ ಬೇಕು. Because you don't imagine ಆ ಸಿಮನ್ ಅಂತ ಏನು ಹೆಣ್ಮಕ್ಳಲ್ಲೂ ಗಂಡ್ಮಕ್ಳಲ್ಲೂ ಇರುತ್ತೋ ಅದ್ರ ಎನರ್ಜಿ ನೀವು ಇಮ್ಯಾಜಿನ್ ಮಾಡೋಕ್ಕೂ ಆಗಲ್ಲ. I experience that. I ನಾನು ಹಿಮಾಲಯಕ್ಕೂ ಹೋಗಿದ್ದೀನಿ, ಒಂದೊಂದು ತಿಂಗಳುಗಳ ಬಗ್ಗೆ ಅದ್ರ ಬಗ್ಗೆನೆ ವರ್ಕೌಟ್ ಮಾಡಿದೀನಿ. ಬ್ರಹ್ಮಚರ್ಯದ ಬಗ್ಗೆ ಅಷ್ಟು ದೊಡ್ಡ ಉಪನ್ಯಾಸ ಸುಮ್ ಸುಮ್ನೆ ಬೋಗಸ ಕೊಡಕ್ ಬರಲ್ಲ, ಆದ್ರೆ ಎಕ್ಸ್ಪೀರಿಯನ್ಸ್ ಇರತ್ತೆ. ಚಕ್ರಗಳ ಆಕ್ಟಿವೇಶನ್ ಅಂತ ಕರಿತೀವಿ. ನೀವ್ ಏನು ಅಂದ್ಕೊಂತೀರೋ ಅದನ್ನೆಲ್ಲ ಗಳಿಸುವ ಶಕ್ತಿ ನಿಮ್ ಒಳಗೆ ಇರತ್ತೆ. That is ಅದನ್ನ ಯೋಗದಲ್ಲಿ ಚಕ್ರಗಳ ಆಕ್ಟಿವೇಶನ್ ಅಂತ ಹೇಳಿ ಹೇಳ್ತೀವಿ. ಇಲ್ಲಿಗೆ ಇಲ್ಲಿವರೆಗೂ ಅದು ಊರ್ಧ್ವರೇತ ಆಗ್ತಾ ಬರುತ್ತೆ. ಅದೇನ್ ಬಹಳ ವರ್ಷಗಟ್ಲೆ ಬೇಕಾಗಿಲ್ಲ. ನಿಮ್ದು ಏನು ಮಿಸ್ಬಿಹೇವಿಯರ್ ಇರುತ್ತೋ you control that two month. ನೋಡ್ರಿ, ಒಬ್ಬ ಹುಡುಗ ವೀಕ್ ಇದ್ದಾನೆ, ಫಿಸಿಕಲಿ ಸ್ಟ್ರಾಂಗ್ ಆಗ್ತಾ ಇಲ್ಲ ಅಂತ ಹೇಳ್ರಿ, ಅವನಿಗೆ ಬರೀ ಜಿಮ್ಮಿಗೆ ಕರ್ಕೊಂಡು ನೀವು ಪ್ರೋಟೀನ್ ಫುಡ್ ಕೊಟ್ರೆ is not fit. ನಾನೇ ಒಬ್ಬ ಹುಡುಗನ್ನ ಮೂರು ಮೂರು ಸರಿ ನಾಲ್ಕು ಸರಿ ಫಿಸಿಕಲ್ ಫೇಲ್ ಆಗ್ತಾ ಇದ್ದಾನೆ ಅವನು. ಪಿ ಸಿದು ಪಿ ಎಸ್ ಐ ಆಗ್ಬೇಕು, ಪಿ ಸಿ ಆಗ್ಬೇಕು, ಆಗ್ಲೇ ಇಲ್ಲ. ಅವನಿಗೆ ಬಹಳ ಸೀರಿಯಸ್ ಆಗಿ ತಗೊಂಡು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಅವಾಗ ಹುಡುಗರು ಅವನ್ ಕೇಳಿದ್ವಿ ಏನೇನ್ ಸಮಸ್ಯೆ ಇದೆ, ಅವ್ನು ಒಪ್ಕೊಂಡ್ಬಿಟ್ಟ ಒಂದಿನ ಹಿಂಗಿದೆ, ಅದಕ್ಕೆ ಹೆಂಗ್ ಮೈಂಡ್ ಕಂಟ್ರೋಲ್ ಮಾಡ್ಬೇಕು ಹೇಳ್ಕೊಟ್ಟು ಫಿಸಿಕಲ್ ನಾನೇ ಬೆಳಿಗ್ಗೆ ಕೂತ್ಕೊಂಡು ರೆಡಿ ಮಾಡಿದ್ವಿ. ವಿತ್ ಇನ್ ತ್ರೀ ಮಂತ್ ಅಲ್ಲಿ ಆ ಸಾವಿರದ ಆರ್ನೂರು ಮೀಟರ್ನ ಆರ್ ನಿಮಿಷ ಅಲ್ಲ ಐದ್ ನಿಮಿಷ ನಲ್ವತ್ ಸೆಕೆಂಡ್ ಕ್ಲಿಯರ್ ಮಾಡ್ಕೊಂಡ್ ಬರ್ತಾನ ಅವನು. ಅಷ್ಟು ಎನರ್ಜಿ ಇರತ್ತೆ that ಸಿಮೆನ್ಸ್ ಅವೆಲ್ಲ ಎಲ್ಲ. ಅದನ್ನ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ತುಂಬಾ ಸೀರಿಯಸ್ ಆಗಿ ತಗೊಳ್ರಿ. ನಿಮ್ಗೇನ್ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೆಂಟು ಏಜ್ ವರ್ಗೂ ಅದೆಲ್ಲ ಅಗತ್ಯತೆ ಅಲ್ಲ. ಮೊದ್ಲೆಲ್ಲ ಇಪ್ಪತ್ತೊಂದು ವರ್ಷಕ್ಕೆ ಮದ್ವೆ ಆಗ್ತಾ ಇತ್ತು, ಬ್ರಹ್ಮಚರ್ಯ ಬ್ರೇಕ್ ಆಗೋದು. ನಮ್ ಸಕ್ಸಸ್ ರೇಟ್ ಈಗ ಡಿಲೇ ಆಗ್ತಾರಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರವರೆಗೂ you should maintain ಬ್ರಹ್ಮಚರ್ಯ. ಅದ್ರ ಪವರ್ ನೀವು ಸುಮ್ಮನೆ ನಾನು ಹೇಳಿದ್ದಲ್ಲ, ಒಂದ್ ತಿಂಗಳು ಎಕ್ಸ್ಪೀರಿಯನ್ಸ್ ಮಾಡ್ರಿ ನೀವು. ನಿಮ್ ಮೈಂಡ್ ಕಂಟ್ರೋಲ್, ಬಾಡಿ ಕಂಟ್ರೋಲ್ ಅದ್ರೆಲ್ಲ ನೀವು ಸಾಧಿಸಿದ್ರಿ ಅಂದ್ರೆ ಆಟೋಮೆಟಿಕ್ಲಿ ನಿಮ್ ಎನರ್ಜಿ ಟೆನ್ ಟೈಮ್ಸ್ ಇನ್ಕ್ರೀಸ್ ಆಗತ್ತೆ, not one time, ಹತ್ತು ಪಟ್ಟು ಹೆಚ್ಚಿಗೆ ಆಗ್ತಾ ಬರುತ್ತೆ. Number three, I wish to say ಸಹಚರ್ಯ. ಸಹಚರ್ಯ ಅಂದ್ರೆ ನಿಮ್ ಜೊತೆಗಿರೋರು ಹಂಗಿರ್ಬೇಕು. ಜೊತೆಗಿರೋರು ಬಂದು ಅದು ಇದು ಕತೆ ಹೇಳೋದು, ಸ್ಟೋರಿ ಟೆಲ್ಲರ್ ಆಗ್ಬಿಟ್ರು ಅಂದ್ರೆ ನೀವೇನು ಅಚೀವ್ ಮಾಡಕ್ಕಾಗಲ್ಲ. ನಿಮ್ದು ಏನ್ ಡ್ರೀಮ್ ಇದೆ ಅದೇ ತರ ಯೋಚನೆ ಮಾಡುವಂತ ಟೀಮ್ ನಿಮ್ ಸುತ್ತ ಬಂತು ಅಂದ್ರೆ that is called ಸಾಹಚರ್ಯ. ಇದ್ ಮೂರ್ ಸರಿ ಆಗ್ಬಿಟ್ರೆ ನೀವ್ ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು. ಓಕೆ, ಇದ್ರ ಬಗ್ಗೆ ನಿಮ್ದು ಆರ್ಗ್ಯುಮೆಂಟ್ಸ್ ಗಿರ್ಗ್ಯುಮೆಂಟ್ಸ್ ಇದ್ರೆ ಕ್ವಶನ್ ಸೆಷನ್ ಅಲ್ಲಿ ಡಿಸ್ಕಸ್ ಮಾಡೋಣ. ನಂಬರ್ ಒನ್ ದಿನಚರ್ಯ, ನಂಬರ್ ಟು ಬ್ರಹ್ಮಚರ್ಯ, ನಂಬರ್ ತ್ರೀ ಸಾಹಚರ್ಯ. ಫೋರ್ತ್ ಒನ್ is ಆಚಾರ್ಯ. ನೀವ್ ಯಾವ ಗುರುವನ್ನ ನಂಬುತ್ತೀರೋ ಅವರನ್ನ ಬ್ಲೈಂಡ್ ಆಗಿ ನಂಬಿಡ್ರಿ, ಏನ್ ಬೇಕಾದ್ರೆ ಆಗೋಗ್ಲಿ. ಅದು ಏನ್ ಒಂದ್ ಪ್ರಶ್ನೆಗೆ ತಪ್ಪಾಗ್ಬೋದ್ ಬಿಟ್ರೆ ತೊಂಬತ್ತೊಂಬತ್ ಪ್ರಶ್ನೆಗೆ ಸರಿ ಆಗತ್ತೆ. ಈಗೇನೋ ಪಾಟೀಲ್ ಸರ್ ಒಂದು ಯಾವ್ದೋ ಜಾಗ್ರಫಿಯಲ್ಲೋ ಯಾವ್ದೋ ಒಂದು ಹಿಸ್ಟ್ರಿಯಲ್ಲೋ ಟಾಪಿಕ್ ಮಿಸ್ ಮಾಡಿದ್ರು ಇಟ್ಕೊಳ್ರಿ, ಒಂದ್ ತಪ್ಪಾಗ್ಬೋದು ಅಷ್ಟೇ, ಉಳ್ಕಿದ ಎಷ್ಟು ಸರಿ ಆಗತ್ತೆ? Ninety nine. ನೀವೇನ್ ಮಾಡ್ತೀರಿ, ಆ ಒಂದು ತಪ್ಪಿಗೆ ಇಡೀ ಟೀಚರ್ ಗುಣನೇ ಸರಿ ಇಲ್ಲ ಅಂತ ಡಿಸೈಡ್ ಮಾಡ್ಬಿಡ್ತೀರಿ, ಅದ್ರ ಜೊತೆ ನೀವು ಫಾಲ್ ಆಗ್ತೀರಾ. ಗುರುಗಳನ್ನ ನಂಬೋದು ಫಸ್ಟ್ ಕಲ್ತ್ಕೊಂಡ್ಬಿಟ್ರೆ ಆಟೋಮೆಟಿಕ್ಲಿ ಅದು ಒಳಗ್ ಹೋಗಕ್ ಸ್ಟಾರ್ಟ್ ಆಗತ್ತೆ. These four is very important. Automatically ಇದು ಆಕ್ಟಿವೇಟ್ ಆಗತ್ತೆ. Which one? Subconscious.